Hi friends, welcome back to Maitri's Cooking and Creations. ನಾನಿವತ್ತು ನಿಮ್ಮನ್ನು ಶ್ರೀ ಅಖಿಲ ಹವ್ಯಕ ಮಹಾಸಭಾದಲ್ಲಿ ನಡೆಯುವಂತಹ ಪ್ರತಿಬಿಂಬ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ತುಂಬಾ ಸ್ಪರ್ಧೆಗಳು ನಡೆದಿದ್ವು. ಬೇರೆ ಬೇರೆ ರೀತಿಯಾದಂಥ ತುಂಬಾ ಕಾಂಪಿಟೇಷನ್ಸ್ ಇದ್ವು. ಇಲ್ಲಿ ನಾನು ಸಾಂಪ್ರದಾಯಿಕ ರೀತಿಯಲ್ಲಿ ಆರತಿ ತಾಟಿನ ಸ್ಪರ್ಧೆಯನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಅದರಲ್ಲಿ ಯಾವ್ಯಾವ ರೀತಿಯಾದಂತಹ ಆರತಿ ತಾಟುಗಳನ್ನು ಮಾಡಿದ್ರು ಅಂತ ನೀವು ನೋಡಬಹುದು. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ, ಲೈಕ್ ಮಾಡಿ. ನಾನು ಎಲ್ಲ ರೀತಿಯ ಸ್ಪರ್ಧೆಗಳ ವಿಡಿಯೋವನ್ನು ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಫಸ್ಟ್ ಆರತಿ ತಾಟಿನ ಸ್ಪರ್ಧೆಯನ್ನು ನೋಡೋಣ, ಹಾಗೆಯೇ ಯಾರಿಗೆ ಬಹುಮಾನ ಬಂತು ಅಂತ ಕೂಡ ನೋಡೋಣ.
ಒಂಚೂರು ವಿಡಿಯೋ ಮಾಡ್ತೀಯಾ? ನೀ ಡೆಕೋರೇಟ್ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡಿದೆಯಾ? ಎಂತೆಂತ ಯೂಸ್ ಮಾಡಿದ್ದೆ? ಎಂತೆಂತ ಯೂಸ್ ಮಾಡಿದ್ದೆ ಹೇಳು.
9 seeds use ಮಾಡಿದೆ. Pumpkin seed, watermelon seed, lima beans, ಹೆಸರುಬೇಳೆ, ಮಸೂರ್ ದಾಲು, ರಾಜ್ಮಾ, ಹಸಿರು ಕಾಳು.
ಚಂದ ಆಯ್ತು.
ಎಲ್ಲ ಫೆವಿಕಾಲ್ ಹಾಕಿ.
ಇದು ಈ ವೈಟ್ ಇದು ಸಾಗು ಹೇಳ್ತಾ.
ಎಲ್ಲ ಫೆವಿಕಾಲ್ ಹಾಕಿ.
ನಿಂದು ತೆಗೆದೆ. ನಿಂದು ಯಾವುದು? ಪಾತಕ್ಕಂದು ಯಾವುದು?
ಪಾರ್ವತಕ್ಕಂದೇ ಫೋಟೋ ತೆಕ್ಕೊಡು, ನಂದು ತೆಗಿ.
ಎಂತೆಂತ ಯೂಸ್ ಮಾಡಿದ್ದೆ ಪಾರ್ವತಕ್ಕ?
ಅದಕ್ಕೆ ಬಡ್ಸು ಕಿವಿಗೆ ಹಾಕೋದು ಬಡ್ಸು, ಇದು ಲೇಸು, ಇದೆಲ್ಲ ಟಿಕ್ಲಿ.
ಚಂದಾಗಿತ್ತು. ಝಾನ್ಸಿ ಅಕ್ಕ ಮಾಡ್ತಾ ಇದ್ದಾರೆ. ಝಾನ್ಸಿ ಅಕ್ಕ, ಎಂತೆಂತ ಯೂಸ್ ಮಾಡಿದ್ದೆ?
ಈಗೆಲ್ಲ ಅಪರೂಪವಾಗಿ ಸಿಗುವಂಥ ಮಂಜಟ್ಟೆ ಬೀಜ ಮತ್ತಿದು ಗುಲ್ಗುಂಜಿ, ನುಗ್ಗೆಕಾಯಿ ಬೀಜ, ಅದನ್ನೆಲ್ಲ ಹಾಕಿ.
ಭತ್ತ.
ಭತ್ತ ಸೈಡಲ್ಲಿ ಭತ್ತ.
ಝಾನ್ಸಿ ಅಕ್ಕ, ಹಾಯ್ ಮಾಡಿ.
ಈಗ ಮೂಕ ಪಾತ್ರಾಭಿನಯ ಸ್ಪರ್ಧೆ ಸ್ಟಾರ್ಟ್ ಆಗ್ತಾ ಇದ್ದು, ಮಿಸ್ ಆಗಿದ್ರೆ ಬಂದು ಕೊಡಕ್ ಅಡ್ಡಿಲ್ಲ. Raviteja, Siddhartha NG, Karthi G Bhat, Varsha V Bhat, Anvita Savitri Bhat.
ಭಯಂಕರ ಕಲೆ ಕಲೆ. ಗೊತ್ತಾಗ್ತಿಲ್ಲ.
ಅಲ್ಲ ಅಂದ್ರೆ
ಹಾಂ, ಈಗ ಹೇಳಿ, ಎಂತೆಂತ ಯೂಸ್ ಮಾಡಿದ್ದೆ?
ಸಾಸಿವೆ ಕಾಳು, ಆಮೇಲೆ ನನಗೂ ಅಷ್ಟು ಗೊತ್ತಿಲ್ಲ, ಸಾಬುದಾನಿ, ಆಮೇಲೆ ಹೆಸರು ಕಾಳು, ಅಕ್ಕಿ.
ಭತ್ತ ಚೆನ್ನಾಗಿ.
ಭತ್ತ ಅಲ್ಲ, ಅದು ಭತ್ತ ಅಲ್ಲ, ಸೋಯಾಬೀನ್. ಎಂಥದ್ದು ಬೀಜ ಗೊತ್ತಿಲ್ಲ ನನಗೆ. ಅದು ಎಂಥದ್ದು ಬೀಜ ಗೊತ್ತಿಲ್ಲ, ಭತ್ತ ಅಲ್ಲ, ಸೌತೆ ಬೀಜನೂ ಅಲ್ಲ.
ಹಾಂ, ಅದೇ ಅದೆಲ್ಲ.
ಎಂಥದ್ದು?
15 ನಿಮಿಷ ಬಿಟ್ಟು ಬಂದ್ರೆ ಅಡ್ಡಿಲ್ಲ, ಅವರು ಪಾಪು.
ವರ್ಷ ವಿ ಭಟ್ ಇವರಿಗೆ ಧನ್ಯವಾದಗಳು. ಉತ್ತರ ಕುರುಡ ಅನ್ವಿತಾ ಸಾವಿತ್ರಿ ಭಟ್. ಮುಂದಿನ ತಯಾರಿ ಅತುಲ್ಯ ಭಟ್.
ಅನ್ವಿತಾ ಸಾವಿತ್ರಿ ಭಟ್ ಇವರಿಗೆ ಧನ್ಯವಾದಗಳು.
ಪೂಜಾರಿ. ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ದೇವರಿಗೆ ಪೂಜೆ ಮಾಡೋದು. ಅವರು.
ಸಾಂಪ್ರದಾಯಿಕ ಕ್ರಮ ಇದು ಆರತಿ ತಟ್ಟೆ ಅಂತ ಹೇಳಿದ್ರೆ. ಅದರಲ್ಲಿ ಪ್ರಥಮ ಸ್ಥಾನ ರಶ್ಮಿ ಹೆಗಡೆ, ದ್ವಿತೀಯ ಸ್ಥಾನ ಮೈತ್ರಿ ಭಟ್, ತೃತೀಯ ಸ್ಥಾನ ಭವಾನಿ ಭಟ್. ರಶ್ಮಿ ಹೆಗಡೆ ಪ್ರಥಮ ಸ್ಥಾನ, ಮೈತ್ರಿ ಭಟ್ ದ್ವಿತೀಯ ಸ್ಥಾನ, ಭವಾನಿ ಭಟ್ ತೃತೀಯ ಸ್ಥಾನ. ಮುಂದಿನ ಸ್ಪರ್ಧೆ ಸಂಪ್ರದಾಯ ಗೀತೆ. ಬಹುಶಃ ಸಂಸ್ಕಾರ, ಸಂಪ್ರದಾಯ, ಈ ಒಂದು ಅದ್ಭುತ ಜನ್ಮವನ್ನು ನೀಡಿರ್ತಕ್ಕಂತಹ ಆ ಭಗವಂತನಲ್ಲಿ ತುಂಬು ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹವ್ಯಕರು ಅಂತ ಹೇಳಿದ್ರೆ ಅದೊಂದು ರೀತಿಯ ಹೆಮ್ಮೆ. ಸಂಪ್ರದಾಯ ಗೀತೆಯಲ್ಲಿ ವಿಜೇತರಾದಂತಹ ವಿಜೇತರು ಬರಬೇಕು. ನಿಮ್ಮ ನಿಮ್ಮ ತಂಡದೊಂದಿಗೆ ವೇದಿಕೆ ಹತ್ರ ಹಾಜರಿರಬೇಕು. ಪೂಜಾ ಭಟ್ ಹಾಗೂ ತಂಡ ಪ್ರಥಮ ಸ್ಥಾನ.
ಇವತ್ತಿನ ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಇದು ಕೂಡ ಅಷ್ಟೇ ಹವ್ಯಕದಲ್ಲಿ ನಡೆಯುವಂತಹ ಕಾರ್ಯಕ್ರಮದ ವಿಡಿಯೋನೇ. ಮುಂದಿನ ಸಲನೂ ಇದೇ ವಿಡಿಯೋ ಜೊತೆಗೆ ಬರ್ತೀನಿ. Bye bye friends.